CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಅಯೋಧ್ಯೆಯಲ್ಲಿ ರಾಮಲೀಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ. ನಗರದಲ್ಲಿ ಜನವರಿ 21, 22ಕ್ಕೆ ರಾಮೋತ್ಸವ. ಚಿಕಿತ್ಸೆ ನೀಡಲು ಆಸ್ಪತ್ರೆಗೆ ವೈದ್ಯರು ಗೈರು ಹಿನ್ನೆಲೆ ಸಾರ್ವಜನಿಕರಿಂದ ಪ್ರತಿಭಟನೆ. ಏಕ್ ಬಾರ್ ಫಿರ್ ಸೆ ಮೋದಿ ಸರ್ಕಾರ ಗೋಡೆ ಬರಹ ಅಭಿಯಾನಕ್ಕೆ ಶಾಸಕ ಬೆಲ್ದಾಳೆ ಚಾಲನೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ನೇಮಕ, ಪಕ್ಷ ಸಂಘಟನೆಗೆ ಶಕ್ತಿ ಬಾಬು ವಾಲಿ. ಹಾಗೂ ಜನರ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ. ಅಯೋಧ್ಯೆಯಲ್ಲಿ ಜನವರಿ 22ರಂದು ನಡೆಯಲಿರುವ ರಾಮ ಮಂದಿರ ಉದ್ಘಾಟನೆ, ರಾಮಲೀಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತ ಶ್ರೀರಾಮಲೀಲಾ ಉತ್ಸವ ಸಮಿತಿ ಹಾಗೂ ಜಿಲ್ಲೆಯ ಮಠಾಧೀಶರ ಒಕ್ಕೂಟದಿಂದ 2 ದಿವಸ ರಾಮೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮೆಹಕರ್ ತಡೋಳ ಶ್ರೀಗಳು ಹೇಳಿದರು. ಬುಧವಾರ ಇಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ನಗರದ ನೆಹರು ಕ್ರೀಡಾಂಗಣ ಹತ್ತಿರದ ಸಾಯಿ ಸ್ಕೂಲ್ ಮೈದಾನದಲ್ಲಿ ಜನವರಿ 21, 22ರಂದು ರಾಮೋತ್ಸವ ನಡೆಯಲಿದೆ ಎಂದು ತಿಳಿಸಿದರು. ಜನವರಿ 21ರಂದು ಸಂಜೆ 5ಕ್ಕೆ ಬೆಂಗಳೂರಿನ ಖ್ಯಾತ ಕಲಾವಿದರ ತಂಡದಿಂದ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಸಮಸ್ತ ಕಲಾವಿದರಿಗೂ ಅವಕಾಶ ನೀಡಲಾಗಿದೆ ಎಂದರು. ಜನವರಿ 22ರಂದು ಸಂಜೆ 5ಕ್ಕೆ ಸಾಮೂಹಿಕ ಹನುಮಾನ್ ಚಾಲೀಸ್ ಪಠಣ ನಡೆಯಲಿದ್ದು, ನಂತರ 5:30ಕ್ಕೆ ಶ್ರೀರಾಮಚಂದ್ರ ಮೂರ್ತಿಗೆ ಜಿಲ್ಲೆಯ ಪೂಜ್ಯರಿಂದ ಅಭಿಷೇಕ ನಡೆಯಲಿದೆ ಎಂದು ಪೂಜ್ಯರು ಮಾಹಿತಿ ನೀಡಿದರು. 498 ಶ್ರೀರಾಮ ವೇಷಧಾರಿಗಳ ಪುಷ್ಪವೃಷ್ಟಿ ಹಾಗೂ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಹೊರಾಂಗಣದಲ್ಲಿ ಭಾಗಿಯಾಗಿದ್ದ ಕರಸೇವಕರನ್ನು ಗೌರವ ಸನ್ಮಾನ ನಡೆಯಲಿದೆ ಎಂದು ತಿಳಿಸಿದರು. ಇದೇ ವೇಳೆ ರಾಮೋತ್ಸವ ಕಾರ್ಯಕ್ರಮ ಕರಪತ್ರವನ್ನು ಬಿಡುಗಡೆ ಮಾಡಿದರು. ಯಾರು ರಾಮನನ್ನು ವಿರೋಧಿಸುತ್ತಾರೆ ಅವರೆಲ್ಲರ ಕಾಮಣಿ ಕಣ್ಣಿನವರಾಗಿದ್ದಾರೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಗರ್ಭಗುಡಿಯ ಕೆಲಸ ಪೂರ್ಣಗೊಂಡಿದ್ದು, ಮೂರ್ತಿ ಸ್ಥಾಪನೆಯಾದ ಬಳಿಕ ಗರ್ಭಗುಡಿಯೊಳಗೆ ಯಾವುದೇ ರೀತಿ ಕೆಲಸ ಮಾಡಲು ಬರುವುದಿಲ್ಲ. ಹೀಗಾಗಿ ಕೆಲ ಪೂಜ್ಯರು ಯಾವ ಮನಸ್ಸಿನಿಂದ ಕೇಳುತ್ತಿದ್ದಾರೆಯೋ ಅವರಿಗೆ ಗೊತ್ತು ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಡೊಣಗಾಂವ್ ಮಠದ ಶಂಭುಲಿಂಗ ಶಿವಾಚಾರ್ಯ, ಹುಡುಗಿ ವಿರಕ್ತ ಮಠದ ಚನ್ನಮಲ್ಲಸ್ವಾಮಿ, ಬಿಜೆಪಿ ಮುಖಂಡರಾದ ಈಶ್ವರ್ ಸಿಂಗ್ ಠಾಕೂರ್, ಬಾಬು ವಾಲಿ, ಸುಭಾಷ್ ಕಲ್ಲೂರ್, ಗುರುನಾಥ್ ಕೊಳ್ಳೂರ್ ಸೇರಿದಂತೆ ಪೂಜ್ಯರು ಇದ್ದರು.
ಹಾಗೂ ಸಮಸ್ತ ಜಿಲ್ಲೆಯ ರಾಮ ಭಕ್ತರ ಒಂದು ಸದಿಚ್ಛೆಯ ಮೇರೆಗೆ ದಿನಾಂಕ 21 ಹಾಗೂ 22 ಜನವರಿ ಸಾಯಂಕಾಲ 5 ಗಂಟೆಗೆ ವಿಶಿಷ್ಟವಾಗಿ ಉತ್ಸವದ ಕಾರ್ಯಕ್ರಮ ನಮ್ಮ ಬೀದರ್ ಜಿಲ್ಲೆಯಲ್ಲಿ ವೈಭವದಿಂದ ನಡೆಯುತ್ತಿದೆ. 21ನೇ ತಾರೀಕಿಗೆ ಸಾಯಂಕಾಲ 5 ಗಂಟೆಗೆ ಸಂಗೀತ ಉತ್ಸವ ಕಾರ್ಯಕ್ರಮ. ಬೆಂಗಳೂರಿನಿಂದ ಒಂದು ವಿಶೇಷ ತಂಡವನ್ನು ಇಲ್ಲಿಗೆ ಬರುವುದರೊಂದಿಗೆ ಜೊತೆಯಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಸಮಸ್ತ ಕಲಾವಿದರಿಗೂ ಕೂಡ ಅಲ್ಲಿ ಒಂದು ಅವಕಾಶ ಇದೆ. ಇವರೆಲ್ಲರನ್ನು ಕೂಡಿ ಒಂದು ಸುಂದರವಾಗಿರ್ತಕ್ಕಂತಹ ಒಂದು ಭಕ್ತಿಮಯವಾದಂತಹ ಜಾಗರಣ ಕಾರ್ಯಕ್ರಮ.
ಇದು ಜಾಗ ನಮ್ಮ ಸಾಯಿ ಗ್ರೌಂಡ್ನಲ್ಲಿ, ಯಾಕಂದರೆ ಸುಲಭವಾಗಿ ಎಲ್ಲರಿಗೂ ಸಿಗ್ತಕ್ಕಂಥ ಜಾಗ ಅದು. ಅದಾದ ನಂತರ 22ನೇ ತಾರೀಕಿಗೆ ಸಂಜೆ 5 ಗಂಟೆಗೆ ಸಾಮೂಹಿಕ ಕಾರ್ಯಕ್ರಮವಾಗಿ 5:30ಕ್ಕೆ ಶ್ರೀರಾಮ ಮೂರ್ತಿಗೆ ಎಲ್ಲ ಪೂಜ್ಯರು ಕೂಡಿ ಒಂದು ಅಭಿಷೇಕದ ಕಾರ್ಯಕ್ರಮ ಇದೆ. ಇಷ್ಟಾದ ನಂತರ ಸಾಮೂಹಿಕವಾಗಿ ಹನುಮಾನ ಚಾಲೀಸ ಓದ್ತಕ್ಕಂಥ ಒಂದು ಕಾರ್ಯಕ್ರಮ, ಪಠಣದ ಕಾರ್ಯಕ್ರಮ. ನಂತರ 498 ವರ್ಷಗಳ ಕಳೆದ ನಂತರ ಮತ್ತೆ ಭವ್ಯವಾದಂತಹ ರಾಮ ಮಂದಿರ ನಿರ್ಮಾಣವಾಗುತ್ತಾ ಇದೆ. ರಾಮಮೂರ್ತಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೆ. ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ 22 ಸಂಪನ್ನವಾಗಿದೆ. ಅಂತಹ ಕಾರ್ಯಕ್ರಮದ ನಿಮಿತ್ತವಾಗಿರಿಸಿಕೊಂಡು 498 ಸ್ತಬ್ಧ ಚಿತ್ತಗಳು ಅಂದರೆ ಮಕ್ಕಳನ್ನು ರಾಮನ ಸ್ವರೂಪದಲ್ಲಿ ಅವರಿಗೆಲ್ಲ ಪೂಜ್ಯರು ಕೂಡಿ ಪುಷ್ಪಾರ್ಚನೆಯನ್ನು ಮತ್ತು ಗೌರವಾನ್ವಿತ ಎಲ್ಲ ನಮ್ಮ ಮುಖ್ಯಸ್ಥರು, ಜನತೆಗಳು ಹಾಗೂ ಈ ಸಮಿತಿಯ ಸರ್ವ ಸದಸ್ಯರು ಕೂಡಿ ಆ ಒಂದು ರಾಮನೇ ಇಷ್ಟು ವರ್ಷಗಳ ಕಳೆದ ನಂತರ ಮತ್ತೆ ಆಗಮಿಸ್ತಾ ಇದ್ದಾನೆ ಅಂತ ಒಂದು ಭಾವನಾತ್ಮಕ ಸಂಬಂಧ ಜೋಡಿಸ್ತಕ್ಕಂಥ ಈ ಸುಂದರ ಕಾರ್ಯಕ್ರಮ, ಈ ಒಂದು ಸುಂದರವಾದಂಥ ಕಾರ್ಯಕ್ರಮಕ್ಕೆ ಜಿಲ್ಲೆ ಸಾಕ್ಷಿಯಾಗಿ ನಿಂತಿದೆ. ನಿಜವಾಗಲೂ ಕೂಡ ದೊಡ್ಡ ಖುಷಿ ಅಂತಂದರೆ, ನಾವು ಅಲ್ಲಲ್ಲಿ ನಡೀತಕ್ಕಂತಹ ಮಂತ್ರಾಕ್ಷತೆಯ ಕಾರ್ಯಕ್ರಮ ಪ್ರತಿ ಹಳ್ಳಿ ಹಳ್ಳಿಗಳಿಗೆ ನಾವು ಹೋದಾಗ ಝೋಪಡಿಯಿಂದ ಮಹಾಲ್ವರೆಗೆ, ಪ್ರತಿಯೊಂದು ಗಲ್ಲಿಯಿಂದ ಪ್ರತಿಯೊಂದು ಮಂದಿರದವರೆಗೆ ಇಷ್ಟು ಉತ್ಸಾಹ ತುಂಬಿಕೊಂಡು ನಿಂತಿದೆ. ಆ ಹಣ್ಣಿನಲ್ಲಿ ಹಂಗ ರಸ ತುಂಬಿಕೊಂಡು ನಿಂತಿದೆ. ಅಷ್ಟು ಈ ನಾಡಲ್ಲಿ ಭಕ್ತಿ ತುಂಬಿದೆ ರಾಮನ ವಿಷಯದಲ್ಲಿ. ಹೇಳಿದ್ರೆ
ಇಲ್ಲ, ಸ್ವಾಮಿಗಳಿದ್ರೆ ಖಂಡಿಸಿದ್ರೆ ಏನಿಲ್ಲ, ಏನು ಅದೇ ಹೇಳಿಕೆ ಕರೆಕ್ಟ್ ಅದ ಅಂತ ಅವ್ರಷ್ಟೇ.
ಇಲ್ಲ, ಇದನ್ನ ನಾವು ಖಂಡಿಸ್ತೀವಿ. ರಾಮಲೀಲನ ಅರ್ಥನೇ ಮಾಡ್ಕೊಳ್ಳ ಪಾಪ ಅವನಿಗೆ ಗೊಂಬೆ ಕಾಣಿಸ್ತದ, ರಾಮ ಕಂಡಿದ್ರೆ ರಾಮನ್ ಕಾಣಿಸ್ತದೆ. ಇಡೀ ಜಗತ್ತಿಗೆ ರಾಮ ಕಾಣಿಸ್ತದ, ಪಾಪ ಅವನಿಗೆ ಗೊಂಬೆ ಕಾಣಿಸ್ತದ ಅಂದ್ರೆ ಚಸ್ಮಾದು ಇದ್ದಾಗ ನಾವೇನ್ ಮಾಡ್ಲಿಕ್ಕೆ ಆಗ್ತದೆ
ಅಲ್ಲ, ಕಾಮಣಿ ಆಗೈತೆ ಅವರಿಗೆ.
ಅಷ್ಟೇ.
ಆ ಕಾಮಣಿ ಆದ್ರೆ ಜಗತ್ತೇ ಹಸಿರು ಕಾಣ್ತೈತೆ. ಆ ಚಸ್ಮಾ ತೆಗೆದ್ರು ಕಾಮಣಿ ಹೋತಂದ್ರ ರಾಮಲಲ್ಲ ಅವರಿಗೆ ಕಂಡೇ ಕಾಣ್ತಾನೆ.
ಕಾಂಗ್ರೆಸ್ದವರೇ ಕಾಮಿಡಿ ಆಗ್ಯದ ಗುರುಗಳೇ.
ಇಲ್ಲ,
ಅಲ್ಲ, ಕಾಂಗ್ರೆಸ್ದವ್ರಿಗಿಂತ ಪಕ್ಷ ಬೇರೆ.
ಕಾಂಗ್ರೆಸ್ ನಾಯಕರೇ ಕೊಡ್ತಾ ಇದ್ದಾರೆ ಹೇಳಿಕೆ ಈ ರೀತಿ.
ಯಾರು ರಾಮನನ್ನು ವಿರೋಧ ಮಾಡ್ತಾರ ಅವ್ರು ಎಲ್ಲರಿಗೂ ಕಾಮಣಿ ಆಗ್ಯದ.
ಇನ್ನೊಂದು ಅಪೂರ್ಣ ಶಂಕರಾಚಾರ್ಯರ ಪೀಠದವರು, ಶಂಕರಾಚಾರ್ಯರ ಮಠದ ಪೀಠದವರು
ಅವ್ರಂತಾರ ಅಪೂರ್ಣ ಅದ ಸರ್, ಇನ್ನು ರಾಮ ಮಂದಿರ ಅಪೂರ್ಣ ಅದ, ಪೂರ್ಣನೇ ಆಗಿಲ್ಲ, ಉದ್ಘಾಟನೆ ಮಾಡ್ತೀರಿ.
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಶಂಕರಾಚಾರ್ಯ ಮಠದ ಶಾಖಾ ಮಠದವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹೌದು,
ಸ್ವಾಮಿಗಳು ಅಪೂರ್ಣ ಇದೆ,
ಇನ್ನು ಇದು ಆಗಿದೆ, ಅದು ಅದಕ್ಕೆ ಇದು ಮಾಡಿದ್ರೆ ರಾಮನಿಗೆ ಅಪಮಾನ,
ಅಪೂರ್ಣವಾಗಿ
ಅಪೂರ್ಣಗೊಂಡಂತ ಮಂದಿರ ಇದೆ ಅಂತ ಅವ್ರು ಹೇಳಿದಾರೆ.
ಮಂದಿರ, ರಾಮನಿಗೆ ಅಪಮಾನ ಮಾಡ್ತಾ ಇದ್ದಾರೆ ಇವರು ರಾಜಕೀಯ.
ಹೌದೌದು, ಅವ್ರು ಹೇಳ್ಯಾರ ಅಷ್ಟೇ. ಇನ್ನೊಂದು, ಇವತ್ತು ಶೃಂಗೇರಿ ಮಠದ ಪೂಜ್ಯರು ಕೂಡ ಸ್ಟೇಟ್ಮೆಂಟ್ ಒಳ್ಳೆ ವ್ಯವಸ್ಥಿತ ಕೊಟ್ಟಿದ್ದಾರೆ. ನಮ್ಮ ಹೆಸರು ದುರ್ಬಳಕೆ ಮಾಡ್ಕೊಂಡು ಯಾರ್ಯಾರೋ ಏನೇನೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಮಂದಿರಕ್ಕೆ ಕಳಸ ಆಗ್ತಕ್ಕಂಥದ್ದು ಸೆಕೆಂಡ್, ಆದರೆ ರಾಮನ ಮಂದಿರ ಪ್ರತಿಷ್ಠಾಪನೆಗೊಂಡಿದ ನಂತರ ಅಲ್ಲೇನು ಒಳಗಡೆ ಇರ್ತಕ್ಕಂಥ ಇಂಟರ್ನಲ್ ವರ್ಕ್ ಯಾವುದೂ ಇರಬಾರ್ದು, ಅದು ಪೂರ್ಣಗೊಂಡಿದೆ ಅಲ್ಲ.
ಒಳಗಡೆ ಇರತಕ್ಕಂಥದ್ದೇನು ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ಮೂರ್ತಿಯನ್ನು ಅಳಾಡಿಸಬಾರ್ದು. ಇದು ಮೂಲದು ತತ್ವ ಸಿದ್ಧಾಂತ.
ಗರ್ಭಗುಡಿ.
ಗರ್ಭಗುಡಿಯೊಳಗೆ ಒಂದು ಅಲ್ಲಿ ಯಾವ ಕೆಲಸಗಳು ಪುನಃ ಇದ್ದಿದ್ದಿರಬಾರ್ದು, ಅದನ್ನು ಪೂರ್ಣಗೊಂಡಿದೆ. ಯಾವ ಭಾಗದಲ್ಲಿ ಬಾಲರಾಮ ಮಂದಿರ ರಾಮನ ವಿಗ್ರಹವನ್ನು ಕೂರಿಸ್ತಕ್ಕಂಥದ್ದು ನಡೀತಾ ಇದೆ, ಪ್ರತಿಷ್ಠಾಪನೆ ಆಗ್ತಾ ಇದೆ. ಪ್ರಾಣ ಪ್ರತಿಷ್ಠಾಪನೆ ಉದ್ದೇಶ ಏನು ಅಂತ, ಪ್ರಾಣ ಪ್ರತಿಷ್ಠಾಪನೆ ಅಂದ್ರೇನು? ಆ ಮೂರ್ತಿಯಲ್ಲಿ 64 ಕಲೆಗಳನ್ನು ತುಂಬಿ ಕೊನೆಗೆ ಪ್ರಾಣ ಮಂತ್ರದೊಂದಿಗೆ ಅದು ಮೂರ್ತಿಯಲ್ಲಿ ಒಂದು ಪ್ರಾಣ ಕಳೆಯನ್ನು ತುಂಬತಕ್ಕಂಥ ಪ್ರಾಣ ಪ್ರತಿಷ್ಠಾಪನೆ. ಆ ಪ್ರತಿಷ್ಠಾಪನೆ ಆದ ನಂತರ ಮೂರ್ತಿಯನ್ನು ಅಳ್ಳಾಡಿಸ್ಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಪಾಪ ಅವರು ದೂರಿಂದ ಹೇಳಿರಬೇಕು ಅಥವಾ ಇದಕ್ಕಾಗಿ ಹಿಂದೆ ಮುಂದೆ ಏನಾದರೂ ವಿಚಾರಗಳು ಇದ್ದಿರಬೇಕು. ಆದರೆ ಮೂಲ ಸ್ಥಳಾದಿಯಲ್ಲಿ ನಡೀತಕ್ಕಂತಹ ಮಂದಿರ ಏನು ಇದೆ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಆದ ನಂತರ ಅಲ್ಲಿ ಅಳ್ಳಾಡುವ ಪ್ರಶ್ನೆಯೇ ಇಲ್ಲ. ಅದನ್ನು ಶಾಸ್ತ್ರಬದ್ಧವಾಗಿ ಸಾಕಷ್ಟು ವಿಚಾರ ಮಾಡತ್ತಾರೆ. ಇನ್ನೊಂದು, ಈ ದೇಶ ಬಹಳ ದೊಡ್ಡದಿದೆ. ಈ ದೇಶದ ವ್ಯವಸ್ಥೆಯಲ್ಲಿ ಪಂಚಾಂಗ ಮುಹೂರ್ತಗಳು ಕೂಡ ತಿಳ್ಕೊಂಡು ಹೇಳ್ತಕ್ಕಂಥ ಭಿನ್ನ ಭಿನ್ನ ಇದೆ. ಎಲ್ಲ ನಮ್ಮಲ್ಲಿ ಪೌಷ್ಯ ಮಾಸ ಅಂತ ಅಂತೀವಿ, ಅಲ್ಲಿ ಮಾಘ ಮಾಸ ಶುರುವಾಗಿದೆ. ಹೀಗಾಗಿ ಯಾರು ಹುಣ್ಣಿಮೆಗೆ ಮಾಸಗಳನ್ನು ಸ್ವೀಕಾರ ಮಾಡ್ತಾರೆ, ಉತ್ತರ ಭಾರತದಲ್ಲಿ ಹುಣ್ಣಿಮೆಗೆ ಮಾಸಗಳನ್ನು ಸ್ವೀಕಾರ ಮಾಡ್ತಾರೆ, ನಮ್ಮ ದಕ್ಷಿಣ ಭಾರತದಲ್ಲಿ ಅಮಾವಾಸ್ಯೆಗೆ ನಾವು ಮಾಸ ಅಂತ ತಿಂಗಳನ್ನು ಸ್ವೀಕಾರ ಮಾಡ್ತೀವಿ. ಅದ್ರ ಬಗ್ಗೆ ನಾವು ಜಾಸ್ತಿ ಗೊಂದಲಗಳಿಗೆ ಹೋಗ್ಲಾರ್ದೇನೆ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಜನತೆಗೆ, ನಮ್ಮ ಭಾಗದ ಜನತೆಗೆ, ನಮ್ಮ ಕರ್ನಾಟಕದ ಜನತೆಗೆ ಒಂದೇ ನಾವು ಹೇಳ್ತಾ ಇದ್ದೀವಿ, ಎಲ್ಲರೂ ಈ ಭಕ್ತಿಯ ಒಂದು ಗಂಗೆ ಹರಿತಾ ಇದೆ, ಈ ಭಕ್ತಿಯ ಗಂಗೆಯಲ್ಲಿ ತಾವೆಲ್ಲರೂ ಕೂಡ ಭಾಗಿಗಳಾಗ್ರಿ ಅಂತಕ್ಕಂಥದ್ದು. ಅದಕ್ಕೆ ರಾಮ ಉತ್ಸವ ಇದು ಕಾರ್ಯಕ್ರಮ.
ಗುರುಗಳ, ಈಗ ರಾಮ ಮಂದಿರ
ಚಿಕಿತ್ಸೆಗೆ ಹೋದಾಗ ಜನವಾಡ ಆರೋಗ್ಯ ಪ್ರಾಥಮಿಕ ಕೇಂದ್ರದಲ್ಲಿ ವೈದ್ಯರು ಗೈರು ಇರುವುದನ್ನು ಕಂಡ ಸಾರ್ವಜನಿಕರು ಪ್ರತಿಭಟನೆ ನಡೆಸಿದರು. ಜನವಾಡ ಅಲಿಯಂಬರ್ ಮಾರ್ಗ ರಸ್ತೆಯಲ್ಲಿ ನಡೆದ ಅಪಘಾತದಲ್ಲಿ ಇಬ್ಬರು ಬೈಕ್ ಸವಾರರಿಗೆ ಗಾಯಗೊಂಡಿದ್ದರು. ಈ ವೇಳೆ ಆಸ್ಪತ್ರೆಯಲ್ಲಿ ಕರ್ತವ್ಯದಲ್ಲಿ ಇರಬೇಕಾದ ವೈದ್ಯರು ಗೈರು ಹಿನ್ನೆಲೆ ಆಕ್ರೋಶಗೊಂಡು ಆಸ್ಪತ್ರೆಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಮಾತನಾಡಿ, ಹೆರಿಗೆಗಾಗಿ ಬಂದ ಬಡ ಮಹಿಳೆಯರನ್ನು ಹಣ ಪಡೆಯುತ್ತಿದ್ದಾರೆ, ನೀಡದಿದ್ದರೆ ಜಿಲ್ಲಾಸ್ಪತ್ರೆಗೆ ಕಳುಹಿಸುತ್ತಾರೆ ಎಂದು ಅಲ್ಲಿಯ ಅವ್ಯವಸ್ಥೆ ವಿರುದ್ಧ ಕಿಡಿಕಾರಿದರು. ನಿರ್ಲಕ್ಷ್ಯ ವಹಿಸಿದ ವೈದ್ಯರಿಗೆ ಮತ್ತು ಸಿಬ್ಬಂದಿಗಳಿಗೆ ಅಮಾನತುಗೊಳಿಸಬೇಕು. ದಿನದ 24 ತಾಸು ಧೂಮಪಾನ ಸೇವಿಸಿ ಅಮಲಿನಲ್ಲಿರುವ 108 ಆಂಬ್ಯುಲೆನ್ಸ್ ಚಾಲಕನನ್ನು ಕೂಡಲೇ ಕೆಲಸದಿಂದ ತೆಗೆಯಬೇಕು. ಆಸ್ಪತ್ರೆಯಲ್ಲಿ ಇನ್ನೊಬ್ಬ ವೈದ್ಯರನ್ನು ನೇಮಕ ಮಾಡಬೇಕೆಂದು ಆಗ್ರಹಿಸಿದರು. ಸ್ಥಳಕ್ಕೆ ಡಿಎಚ್ಒ ಭೇಟಿ ನೀಡಿ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರ ಒತ್ತಾಯಿಸಿದರು.
DHO sir को फ़ोन लगाया हम यहाँ से, दोनों मीटिंग में हूँ बोल के बोले। और हमारे गांव के बच्चे पूरे इससे पहले भी एक बार आए थे रात में 12 बजे, एक हाँ आए थे कि पेशेंट को लेके।
बहुत बार हो गए, बहुत बार हो गए।
जब एम्बुलेंस को था, एम्बुलेंस भी नहीं था, और उसके ड्राइवर क्या बोलता, अंदर डीजल नहीं है बोलता रात में 12 बजे।
एम्बुलेंस था, ड्राइवर नहीं था।
एम्बुलेंस इधर ही था। अब प्रेजेंट एम्बुलेंस में ड्राइवर पीके है, उसको कैसा लेके जाना साहब इधर को, ड्रिंक करके फुल रिस्पॉन्स नहीं दे रहे।
वो आ रहा भी नहीं, लेके जाने को ऐसे तो चालू नहीं कर रहे।
और इधर एक बात यह है, और एक साल से इधर मैडम एक ही है डॉक्टर, और एक डॉक्टर की जरूरत है इधर 24 आवर चलाने के लिए, और एक डॉक्टर की जरूरत है इधर, और एक डॉक्टर होना चाहिए। डिलीवरी को खाली आते इसकी चेक करते इसकी भीतर को भेज रहे। अब कोई गरीब आया बोले तो भी डिलीवरी करा तो 5-10 हज़ार रुपये ले रहे उससे। गरीबों का फ्री ट्रीटमेंट करना, यहाँ पे फ्री इलाज होना, गवर्नमेंट हॉस्पिटल है। और इसमें कुछ वैक्सीन है, उसके एक्सपायर हो गए सर डेट, अब देखे चेक करें यहाँ पे अंदर आके बच्चे तो एक्सपायर हो गए सर डेटा, अच्छा ट्रीटमेंट करना यहाँ पे बोल के इतना ही बोल रहे हैं। और ड्राइवर क्या है, नशे में रह रहा है एनी टाइम, ड्राइवर चेंज होना, अब जो जो ड्यूटी पे नहीं है उन्होंने सस्पेंड होना। अब यहाँ पर थे मैडम एकले, सिस्टर मैडम एकले थे और एक वार्डन एकली थी अंदर, दो ही थे, मैडम भी नहीं थे, डॉक्टर नहीं था, कोई नहीं थे, ड्राइवर नहीं था। बस इतना। मेरा नाम ताज पटेल है, जनवाड़ा, फ्रॉम जनवाड़ा।
ಇವತ್ತು ಏನಾಗಿದೆ?
ಇವತ್ತಿಂದು ಇಬ್ಬರು ಆಕ್ಸಿಡೆಂಟ್ ಆಗ್ಯದ. ಒಬ್ಬರು ಆಂಬುಲೆನ್ಸ್, ಒಬ್ಬರು ಬಿ ಆಂಬುಲೆನ್ಸ್ ಡ್ರೈವರ್ ಬಿ ಇದ್ದಿದ್ದಿಲ್ಲ, ಒಬ್ಬರು ಬಿ ಒಳಗೆ ನೋಡೋರು ಒಬ್ಬರು ಕೇರೆ ಇದ್ದಿದ್ದಿಲ್ಲ. ಇಲ್ಲಿ ನಾವೇ ಬಂದೇವು, ನಾವೇ ತೋರ್ಸ್ಕೊಂಡು ನಾವೇ ಬ್ಯಾಂಡೇಜ್ ಮಾಡ್ಕೊಂಡು ನಾವೇ ಹೋಗಪ್ಪಲೆ ಕಾರಣ ಆಗ್ಯದ ಇಲ್ಲಿ ಜನವಾಡ. ಇಲ್ಲಿ ಒಂದು ಟ್ರೀಟ್ಮೆಂಟ್ ಬಿ ಮಾಡತ್ತಿಲ್ಲ, ಒಬ್ಬರು ಬಿ ನೋಡೋ ತಯಾರಿ ಇಲ್ಲಿ, ಒಬ್ಬರು ಬಿ ನಾವೇ ಇದು ಮಾಡ್ಕೊಂಬಪ್ಲೆ ಬಂದದ ಇಲ್ಲಿ ಪರಿಸ್ಥಿತಿ ಜನವಾಡದಾಗ.
ಇಲ್ಲ, ಏನಾಗಿತ್ತು?
ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆಗಿನ ಸಲುವಾಗಿ ನಾವು ತಂದಿದ್ದೇವೆ ಇಲ್ಲಿಗೆ ರೀ. ತಂದ್ರೆ ಒಬ್ರು ಬಿ ಇಲ್ಲಿ ಕೇರ್ ಮಾಡೋರು ಒಬ್ರು ಬಿ ಇದ್ದಿದ್ದಿಲ್ಲ, ಅಧಿಕಾರಿ ಬಿ ಇದ್ದಿದ್ದಿಲ್ಲ, ಇಲ್ಲಿ ಇದ್ರು ಬಿ ಡಾಕ್ಟರ್ ಬಿ ಇದ್ದಿದ್ದಿಲ್ಲ ಒಬ್ರು ಬಿ.
ಎಷ್ಟು ಗಂಟೆ ತನಕ ಕುಂತ ಕಾಯ್ದ್ರಿ?
ನಾವು ಯಾರ 5 ಗಂಟೆ ದಿನ ತಕ ಒಬ್ರು ಬಿ ಬಂದಿಲ್ರಿ. ಈಗ ಬಂದ್ರು ಯಾರೋ ಒಬ್ರಿಗೆ ಕೇಳಿದ್ರು, ಸುಮ್ಮ ಸಾಲ್ವ್ ಮಾಡಿದ್ರು ಹೋದ್ರು.
ಅವ್ರು ಸಪ್ರೇಟ್ ಆಗಿ ಮಾತಾಡ್ತಾ ಇದ್ದಾರೆ.
ಇದು 5ನೇ ಬಾರ್ ಅದ ರೀ, ಇದು ಸಾಲ್ವ್ ಮಾಡೋದು 5ನೇ ಬಾರ್.
ನಾಳೆಗೆ DHO ಬರ್ಬೇಕು,
ನಾಳೆ DHO compulsory ಎಲ್ಲಿ ಇದ್ದಲ್ಲಿ ಬರ್ಬೇಕು ನಮ್ಮಲ್ಲಿ ಎಲ್ಲ. ಮತ್ತು ಅವ್ರ ಟಾಬ್ಲೆಟ್ ಬಿ ಇಕ್ಕ್ಯಾರ, ಎಲ್ಲ ಎಲ್ಲ ಎಕ್ಸ್ಪೈರ್ಡ್ ಆಗಿಂದ ಒಂದು ಬಿ ಡೇಟಿಂದ ಇಲ್ಲಿ. ಮತ್ತೆ ಎಲ್ಲ ಅವ್ರು ಅವ್ರ ಮನೆಗೆ ಹೋಗಿ ಮಾರ್ಕೊಳತ್ತಾರ ಇಲ್ಲಿ. ಮತ್ತು ಒಂದೊಂದು ಡೆಲಿವರಿಗೆ 5,000 ತಗೊಂಡು ಮಾಡತ್ತಾರ ಹೊರಗೆ.
ಯಾರು ತಗೋತಾರ?
5,000 ಕೊಟ್ಟರು ನಾರ್ಮಲ್ ಆಯ್ತು.
ಇದು ಸಿಸ್ಟರ್, ಸಿಸ್ಟರ್ ಹೆಸರು
ಏನವ್ರ ಹೆಸರು?
ಎಲ್ಲರೂ ಸಿಸ್ಟರ್ ಯಾರೇ
ಅದು ಗೊತ್ತಿಲ್ಲ.
ಎಲ್ಲರೂ ಎಲ್ಲರೂ ಎಲ್ಲರೂ.
ಗೊತ್ತಿಲ್ಲ ಸರ್, ಸಿಸ್ಟರ್ ಹೆಸರು ಹೇಳಕ್ಕಾಗಲ್ಲ ಎಲ್ಲ ಡಾಕ್ಟರ್ ಮೇಲೆ ಚಲೋ ಇದ್ರ
ಇಡೀ ಭ್ರಷ್ಟಾಚಾರ
ಇದು ಭ್ರಷ್ಟಾಚಾರ ಹಾಸ್ಪಿಟಲ್ ಪೂರ್ತಿ ಭ್ರಷ್ಟಾಚಾರ ನಡೆದದ ರೀ.
ಮೇಲೆ ಎಲ್ಲಾರು ಮಾಡ್ಬೋದು. ನಿಮ್ಮ ಹೆಸರು?
ನನ್ನ ಹೆಸರು ಗೋಪಾಲ್ ಅವಡಿಗೆ,
ಮೆಡಿಸಿನ್ ಎಲ್ಲ ಹೊರಗೆ
ಮೆಡಿಸಿನ್ ಹೊರಗಿಂದ ತರಿಸ್ಲತ್ತಾರ ಸರ್.
ಜನವಾಡ.
ಹೊರಗೆ ಇಲ್ಲೇ ಮೆಡಿಸಿನ್ ಅವ್ರ ಮನ್ಯಾಗ ಸಿಗ್ಲತ್ತಾವ.
ಅವ್ರ ಮನೆ ಸಿಗ್ಲತ್ತ ಪೂರ್ತಿ.
ಏಕ್ ಬಾರ್ ಫಿರ್ ಸೆ ಮೋದಿ ಸರ್ಕಾರ ಗೋಡೆ ಬರಹ ಅಭಿಯಾನಕ್ಕೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಬುಧವಾರ ಬೀದರ್ ಚಿಟ್ಟಾವಾಡಿ ಗ್ರಾಮದಲ್ಲಿರುವ 61ನೇ ಬೂತ್ ಸಂಖ್ಯೆಯ ಓಣಿಯಲ್ಲಿ ಗೋಡೆ ಬರಹ ಅಭಿಯಾನಕ್ಕೆ ಚಾಲನೆ ನೀಡಿದರು. ಗೋಡೆ ಬರಹ ಕಾರ್ಯಕ್ರಮ ಇಂದಿನಿಂದ ಬೀದರ್ ಜಿಲ್ಲೆಯಲ್ಲಿ ಚಾಲನೆ ನೀಡಿ ಪ್ರಾರಂಭಿಸಲಾಗಿದೆ. ಜಿಲ್ಲೆಯಾದ್ಯಂತ ಎಲ್ಲಾ ಬೂತ್ಗಳಲ್ಲಿ ಏಕ್ ಬಾರ್ ಫಿರ್ ಸೆ ಮೋದಿ ಸರ್ಕಾರ ಎಂಬ ಘೋಷಣೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ಬಿಜೆಪಿ ಮುಖಂಡರನ್ನು, ಕಾರ್ಯಕರ್ತರನ್ನು ತೊಡಗಿಸಿಕೊಳ್ಳುವುದು ಮತ್ತು ಅದನ್ನು ಯಶಸ್ವಿಗೊಳಿಸುವುದು ನಮ್ಮ ಪ್ರಯತ್ನವಾಗಿದೆ. ಈ ಘೋಷಣೆಯು 2024ರಲ್ಲಿ ಮತ್ತೊಮ್ಮೆ ಮೋದಿ ಸರ್ಕಾರವನ್ನು ರಚಿಸಬೇಕು ಮತ್ತು ದೇಶದಲ್ಲಿ ಸ್ಥಿರವಾದ ಅಭಿವೃದ್ಧಿ ನಡೆಯಬೇಕು ಎಂದರು. ಪ್ರತಿ ಬೂತ್ನಲ್ಲಿ 5 ಕಡೆ ಗೋಡೆ ಬರಹಕ್ಕೆ ಚಾಲನೆ ಕೊಡಲಾಗುತ್ತದೆ. 2024ಕ್ಕೆ ಮತ್ತೊಮ್ಮೆ ಮೋದಿ ಎಂಬುದು ದೇಶದ ಅಪೇಕ್ಷೆಯಾಗಿದೆ. ವಿಕಸಿತ ಭಾರತದ ಸಂಕಲ್ಪವನ್ನು ನರೇಂದ್ರ ಮೋದಿಜಿಯವರು ಹೊಂದಿದ್ದಾರೆ. ಅದನ್ನು ಈಡೇರಿಸಲು ಮತ್ತೊಮ್ಮೆ ಮೋದಿ ಸಂಕಲ್ಪಕ್ಕೆ ಜನತೆ ಭಾರಿ ಬೆಂಬಲ ನೀಡುತ್ತಿದ್ದಾರೆ ಎಂದು ತಿಳಿಸಿದರು. 2024ಕ್ಕೆ ಮತ್ತೊಮ್ಮೆ ಮೋದಿ ಎಂಬ ಲೋಕಸಭಾ ಚುನಾವಣೆಯ ಗೋಡೆ ಬರಹ ಅಭಿಯಾನಕ್ಕೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಜಿ, ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಸೂಚನೆ ಮೇರೆಗೆ ಗೋಡೆ ಬರಹ ಆರಂಭಿಸಲಾಗಿದೆ. ಪ್ರತಿ ಬೂತ್ನಲ್ಲಿ 5 ಕಡೆ ಗೋಡೆ ಬರಹಕ್ಕೆ ಚಾಲನೆ ಕೊಡಲಾಗುತ್ತದೆ. 2024ಕ್ಕೆ ಮತ್ತೊಮ್ಮೆ ಮೋದಿ ಎಂಬುದು ದೇಶದ ಅಪೇಕ್ಷೆಯಾಗಿದೆ ಎಂದು ತಿಳಿಸಿದರು. ವಿಕಸಿತ ಭಾರತದ ಸಂಕಲ್ಪದ ಮೂಲಕ ಮೋದಿ ಅವರ ಜನಪರ ಯೋಜನೆಗಳು ಜನರನ್ನು ತಲುಪುತ್ತಿವೆ. ರಾಜ್ಯದ ಜನತೆ ಕೂಡ ಬಿಜೆಪಿ ಮತ್ತು ಮೋದಿಯವರ ಮೇಲಿನ ಗೌರವದಿಂದ ಬಹಳ ಉತ್ಸಾಹದಿಂದ ಪಾಲ್ಗೊಳ್ಳುತ್ತಿದ್ದಾರೆ. ಜನಸಾಮಾನ್ಯರ ಮನೆ ಮನೆಗೆ ತಲುಪುವ ಯೋಜನೆಗಳು ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿ ಸರ್ಕಾರದ ಯೋಜನೆಗಳು ಹಲವು ಜನರು ಸದುಪಯೋಗ ಪಡೆದುಕೊಂಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಬೀದರ್ ದಕ್ಷಿಣ ಪ್ರಧಾನ ಕಾರ್ಯದರ್ಶಿ ಚನ್ನಪ್ಪ ಗೌರ್ಶೆಟ್ಟಿ, ಚಂದ್ರಯ್ಯ ಸ್ವಾಮಿ, ಮುಖಂಡರಾದ ಶಿವಾಜಿ ಪಾಟೀಲ್, ಜಗನ್ನಾಥ್ ಪಾಟೀಲ್, ಶಶಿಧರ್ ಹೊಸಳ್ಳಿ, ಉದಯಕುಮಾರ್ ತೋರಣ್, ವಿಜಯಕುಮಾರ್ ಪಾಟೀಲ್, ಮಲ್ಲಿಕಾರ್ಜುನ್ ಚಿಟ್ಟ, ಗುರುನಾಥ್ ರಾಜಗಿರ, ಪ್ರಶಾಂತ್ ಸಿಂದೋರ್, ಕೈಲಾಸನಾಥ್ ಕಾಜಿ, ಶಿವಕುಮಾರ್ ಪಾಟೀಲ್, ಆನಂದ್ ಪಾಟೀಲ್, ಶಿವಕಾಂತ್ ಶೇಖಾಪುರ್, ವೀರೇಶ್ ಸ್ವಾಮಿ, ವೈಜನಾಥ್ ಚಿಟ್ಟಾವಾಡಿ, ಸಂಜು ಮದರ್ಗಿ, ರಮೇಶ್ ಡಿಜೆ, ರಮೇಶ್ ಬೋರ್ಗಿ, ವೈಜನಾಥ್ ಚಿಟ್ಟ, ಶರಣು ಸ್ವಾಮಿ, ಪುಟ್ಟು ಸುತಾರ್, ಬಂಡೆಪ್ಪ ಪಂಡರಿ, ರಾಘು ರೆಡ್ಡಿ, ನಾಗೇಶ್ ಪಾಂಚಾಳ್, ನಂದಕುಮಾರ್, ಆಕಾಶ್, ಅನೀನ್ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು. ಪಂತ ರತನ ಶಿರೋಮಣಿ ಸರ್ದಾರ್ ಜೋಗಾ ಸಿಂಗ್ ಕ್ರಿಕೆಟ್ ಪಂದ್ಯಾವಳಿ ಇಂದು ಮುಕ್ತಾಯವಾಯಿತು. ಜಿಎನ್ಡಿ ಕಾಲೇಜ್ ಕ್ರೀಡಾಂಗಣದಲ್ಲಿ 3 ದಿವಸ ನಡೆದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಗುರುನಾನಕ್ ಆಸ್ಪತ್ರೆಯ ತಂಡ ಫೈನಲ್ನಲ್ಲಿ ವಿಜಯಗೊಂಡು ನಗದು ಬಹುಮಾನ, ಟ್ರೋಫಿ ಮತ್ತು ಪ್ರಮಾಣ ಪತ್ರ ಗಿಟ್ಟಿಸಿಕೊಂಡಿವೆ. ವಾಸವಿ ಆಸ್ಪತ್ರೆ ತಂಡ ಮತ್ತು ಗುರುನಾನಕ್ ಆಸ್ಪತ್ರೆಯ ತಂಡದ ನಡುವೆ ಹಣಾಹಣಿ ನಡೆದಿತ್ತು. ಗುರುನಾನಕ್ ಆಸ್ಪತ್ರೆ ತಂಡ ಪ್ರಥಮ ಸ್ಥಾನ ರೂಪಾಯಿ 21,000 ಪಡೆದರೆ, ದ್ವಿತೀಯ ಸ್ಥಾನ ವಾಸವಿ ಆಸ್ಪತ್ರೆ ತಂಡ ರೂಪಾಯಿ 15,000 ಬಹುಮಾನ ತನ್ನದಾಗಿಸಿಕೊಂಡಿದೆ. ಗುರುನಾನಕ್ ಆಸ್ಪತ್ರೆ ತಂಡ ಬಹುಮಾನ ಪಡೆದ ರೂಪಾಯಿ 21,000 ನಗದು ಗುರುನಾನಕ್ ಡಯಾಲಿಸಿಸ್ ಸೆಂಟರ್ಗೆ ದಾನ ಮಾಡಿ ಮೆಚ್ಚುಗೆಗೆ ಪಾತ್ರರಾದರು.
ಅತಿಥಿಯಾಗಿ ಭಾಗವಹಿಸಿದ ಕಲಬುರಗಿಯ ವಿಶ್ವವಿದ್ಯಾಲಯದ ದೈಹಿಕ ನಿರ್ದೇಶಕ ಡಾಕ್ಟರ್ NG Kannur, ಚಿಟಗುಪ್ಪಾದ ಪ್ರಥಮ ದರ್ಜೆ ಕಾಲೇಜಿನ ದೈಹಿಕ ಶಿಕ್ಷಣ ನಿರ್ದೇಶಕ ಡಾಕ್ಟರ್ ಸತೀಶ್ ಕೊಂಗ್ರೆ ಅವರು ಭಾಗವಹಿಸಿದರು. ಡಾಕ್ಟರ್ ರೇಷ್ಮಾ ಕೌರ್ ಅವರು ಭಾಗವಹಿಸಿದ ಎಲ್ಲಾ ಸ್ಪರ್ಧಿಗಳಿಗೆ ಟ್ರೋಫಿ ಮತ್ತು ಪ್ರಮಾಣ ಪತ್ರ ನೀಡಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶ್ರೀ ನಾನಕ್ ಜೀರಾ ಸಾಹೇಬ್ನ ಅಧ್ಯಕ್ಷ ಡಾಕ್ಟರ್ ಎಸ್ ಬಲ್ಬೀರ್ ಸಿಂಗ್, ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷೆ ಡಾಕ್ಟರ್ ರೇಷ್ಮಾ ಕೌರ್, ಗುರುನಾನಕ್ ಆಸ್ಪತ್ರೆಯ ನಿರ್ದೇಶಕ ಪುನೀತ್ ಸಿಂಗ್, ಡಾಕ್ಟರ್ ನಿಶಾ ಕೌರ್, CEO SV Kameshwar Rao, ಪ್ರಾಂಶುಪಾಲರಾದ ಡಾಕ್ಟರ್ ಧನಂಜಯ್ ML ಮತ್ತು ಕಾಲೇಜಿನ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
कोई भी कप्तान टॉस जीतते हैं तो पहले बल्लेबाजी।
Between
right, सब लोग थम करो।
Vasu and Guru Nanak Hospital.
So very good presentation. First of all, I would like to thank the management of all the hospitals. 10 hospitals have participated in this tournament. I really appreciate and thank them for participating in this event and making it a grand success. Because of your participation, we could present so well. So first of all, I would like to thank them, and I would also like to appreciate and congratulate all the participants, all the teams for participation, because winning and losing is part of the game. So a true sportsman is one who understands that winning is not everything, but the journey, the challenges and the lessons you learn on the way is what is most important. And I believe I have seen that every player has exhibited a true sportsmanship spirit, and they have done a wonderful job. So all the teams were very good. The Vasu team, of course, is very good, and it was a big challenge for Guru Nanak Hospital. So we didn't expect that you will win. <laughs> So it was a good surprise. Most the credit goes to Dr. Khaja. <laughs> So, and I also appreciate all the doctors for coming down and appreciating our staff, all the staff. And on the first day also, Dr. Srikanth and one more doctor was present. Dr. Mati, yeah, quite a few number of doctors have come and motivated all the staff members. That is the spirit. And of course, Dr. Santosh, he's been throughout here and he was here yesterday also. So it is really very nice. We really appreciate the motivation and the inspiration, what participation of everyone to motivate the staff members. This will definitely, as I said, that they de-stress everyone, and they will have that spirit to work more, and that bonding and that belongingness of the from To the management increases. I really appreciate all of you, and of course I will fail in my duty if I fail to thank Dr. Satish and the physical Dr. Kanur. They have been the backbone of organizing this tournament, and he has helped us out with all the umpires from Gulbarga. So they are all professionals who have assisted us in making this tournament possible. Thank you so much. And of course, not forgetting our CEO, Dr. Kamesh. He has been the backbone behind, supervising all the events and making it a grand success. And of course, Manpreet and all the team members who have been working from quite a few days or a month to make it possible. So congratulations to all of you. I hope this spirit continues. Thank you.